ಎಷ್ಟೋ ಸಾರಿ ಅತ್ತು ಬಿಟ್ಟಿದ್ದೀರಿ. ಅಗಸ್ತ್ಯ ಅವರೇ, ಹೇಳಿ, ಇವಾಗ dboss ಅವರ ವಿಚಾರ ಈ ರೀತಿ ಆಗಿದೆ, ನೀವು ಅಪ್ಪಟ ಅಭಿಮಾನಿ, ಎಷ್ಟೋ ಸಾರಿ ಅತ್ತು ಬಿಟ್ಟಿದ್ದೀರಿ, ಇವತ್ತು ನಿನ್ನೆ ಏನ್ ಹೇಳ್ತೀರಿ?
ಮಾತೇ ಬರ್ತಿಲ್ಲ ಸರ್, ಅಷ್ಟು ತುಂಬ ನೋವಿದೆ ಸರ್. ಇವತ್ತು ಎಲ್ಲರಿಗೂ ಸ್ವಾತಂತ್ರ್ಯ ಸಿಕ್ಕಿರೋ ದಿನ ಅಂತ ಹೇಳ್ತಾರೆ, ಬಟ್ ನಮಗಿದು ತುಂಬ ನೋವಿನ ದಿನ ಅಂತ ಹೇಳ್ತೀನಿ.
ದಿನ ಹೌದು.
ಬಟ್ಟು ಈ ದೇಶದಲ್ಲಿ ಯಾರ್ಯಾರು ಏನೇನೋ ಮಾಡಿರೋರು ಇದ್ದಾರೆ ಸರ್, ಅಲ್ವಾ?
ಹೌದು,
ಏನು ಈ ಪ್ರಪಂಚದಲ್ಲಿ ಕೊಲೆಗಳೇ ಆಗಲ್ವಾ? ಕೊಲೆಗಳೇ ನಡೆಯಲ್ವಾ? ಎಷ್ಟು ಜನ ಕೊಲೆ ಮಾಡಿಲ್ಲ ಹೇಳಿ?
ನಡೀತಾರವೆ.
ಎಷ್ಟು ಜನ ರೌಡಿಗಳಿಲ್ಲ, ಎಷ್ಟು ಜನ ಕೊಲೆ ಮಾಡಿದವರು, ಹೆಂಗೆಂಗೆಲ್ಲ ಇದ್ದಾರೆ. ಆ ಯಪ್ಪ ಮಾಡಿದೇನೆಲ್ಲ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಬಟ್ ಆ ವೈನ್ನ ಇಟ್ಕೊಂಡು ಇಷ್ಟೆಲ್ಲ ಬೇಳೆ ಬೇಯಿಸ್ಕೊಂತಿದಾರೆ ಅನ್ನೋದು ತುಂಬ ನೋವಿದೆ ಸರ್, ತುಂಬ ಬೇಜಾರಿದೆ. ಆಮೇಲೆ ಎಲ್ಲರೂ ನಂದು ಒಂದಿರ್ಲಿ ಅಂತ ಕಲ್ಲೆಸಿತಾರೆ ಸರ್. ತುಂಬಾ ತುಂಬಾ ಜನ ನೋಡ್ರೆ ನಂದು ಒಂದು ನಂದು ಒಂದಿರ್ಲಿ ಅಂತ ಯಪ್ಪನ್ಗೆ ನೀವು ನೋಡ್ತಾ ಇರ್ಬೋದು, ಬೇಲಾಗಿ ಹೊರಗಡೆ ಬಂದ್ಮೇಲೆ ಆ ಯಪ್ಪನ್ನ ಮತ್ತೆ ಒಳಗಡೆ ಕಳ್ಸಕ್ಕೆ ಎಷ್ಟು ಜನ ಕುತಂತ್ರ ಮಾಡಿದ್ರು, ಎಷ್ಟು ಜನ ಏನೆಲ್ಲ ಮಾತಾಡಿದ್ರು.
ಹ್ಮ್.
ಇವತ್ತು ಅವ್ರಿಗೆಲ್ಲ ಹಾಲು ಕುಡ್ದಷ್ಟು ಸಂತೋಷ ಆಗಿರ್ಬೇಕು ಅನ್ಸುತ್ತೆ. ನಮ್ಗಿವತ್ತು ನೋವಿನ ದಿನ, ಅವ್ರಿಗೆ ಹಾಲು ಕುಡ್ದ ದಿನ. ಬಟ್ಟು ಒಳ್ಳೆತನಕ್ಕೆ ಕಾಲ ಇಲ್ಲ ಅನ್ನೋದು ಇವತ್ತು ಬಹಳ ಸ್ಪಷ್ಟವಾಗಿ ಪ್ರೂವ್ ಆಗಿದೆ. ಒಳ್ಳೆತನಕ್ಕೆ ಬೆಲೆ ಇಲ್ಲ ಅನ್ನೋದು. ಇವತ್ತು ಅನ್ನ ಕೂಡ ಕೈಗೆ ಒಂದು ಬೇಡಿಯಾಗಿ ಕರ್ಕೊಂಡೋದ್ರೆ ಅಭಿಮಾನಿಗಳಿಗೆಲ್ಲ ಎಷ್ಟು ನೋವಾಗಲ್ಲ ಹೇಳಿ. ಈ ಪ್ರಪಂಚದಲ್ಲಿ ಎಷ್ಟೋ ಅತ್ಯಾಚಾರಗಳು, ಎಷ್ಟೋ ಹೆಣ್ಮಕ್ಳಿಗೆ ದ್ರೋಹ ಆಗ್ತಾ ಇದೆ ಅಂತ ಹೆಣ್ಮಕ್ಳಿಂದ ನಿಲ್ಲಂತ ನಮ್ಮ dbossಗೆ ಈ ಥರ ಸ್ಥಿತಿ ಬಂದಿದೆ ಅಂದರೆ ತುಂಬ ಬೇಜಾರಾಗುತ್ತೆ ಸರ್. ಈ ನಮ್ಗೇನು ಅನ್ಸುತ್ತಂದ್ರೆ ಒಳ್ಳೆತನಕ್ಕೆ ಬೆಲೆನೇ ಇಲ್ಲ, ಒಳ್ಳೆತನ ಮಾಡಬಾರ್ದೇನೋ ಅನಿಸ್ತಿದೆ ನನಗೆ ಯಾಕೋ. ಹ್ಞೂ ನೋಡಿ, ಎಷ್ಟೋ ಜನ ಇವತ್ತು ಮರ್ಡರ್ ಮಾಡಿದವ್ರು ಇದ್ದಾರೆ. ಈ ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಮರ್ಡರ್ ಆಗ್ತಾ ಇದೆ, ಅನ್ನುವ ಬೇಜಾನ್ ಘಟನೆಗಳು ನಡೀತಿದೆ. ಬಟ್ ಅದ್ರ ಬಗ್ಗೆ ಈ ಮೀಡಿಯಾದವ್ರಾಗಿರ್ಲಿ, ಕೆಲವೊಬ್ಬರು ರಾಜಕೀಯದವರಾಗ್ಲಿ, ಅದ್ರ ಬಗ್ಗೆ ಯಾರಾದ್ರೂ ಮಾತಾಡಿದಾರ ಸರ್? ಇವತ್ತು ಆ ಥರ ಮಾತಾಡಿದ್ದಿದ್ರೆ ಇವತ್ತು ಈ ಥರ ಇರ್ತಾ ಇತ್ತಾ? ಅಂದ್ರೆ dboss ಒಬ್ಬರೇ ಮಾಡಿರೋದು ಕಣ್ಣಿಗೆ ಕಾಣಿಸ್ತಿದ್ಯಾ? ಅಂದ್ರೆ ಅವ್ರು ಅವ್ರು ಮಾಡಿರೋದು ಮಾಡಿದಾನಂತಾನೆ ಗೊತ್ತಿಲ್ಲ ಯಾರಿಗೂ. ಏನೋ ಪ್ರಚಾರ ತಮ್ಮ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೆ ಇಷ್ಟೆಲ್ಲ ಮಾಡ್ತಿದ್ದಾರೆ ಅನ್ನೋದು ತುಂಬ ಬೇಜಾರಿದೆ ಸರ್. ನೋಡಿ, ಈಗ ಮೊನ್ನೆ ರೀಸೆಂಟಾಗಿ ನೋಡ್ತಾ ಇರ್ಬೋದು, ಅವ್ರ ಬಗ್ಗೆ ಯಾರೆಲ್ಲ ಏನೇನೆಲ್ಲ ಪ್ರಚಾರ ಮಾಡಿದ್ರು, ಏನೇನೆಲ್ಲ ಮಾತಾಡಿದ್ರು,
ಹ್ಮ್
ಒಂದು ಮಾತು ರಿಯಾಕ್ಟ್ ಕೊಟ್ಟಿಲ್ಲ ಯಾರೂನು, ಯಾರೂನು ಅದ್ರ ಬಗ್ಗೆ ಮಾತಾಡಿಲ್ಲ.
ಹ್ಮ್ ಹ್ಮ್ ಅದರಲ್ಲೂ ಸ್ಪೆಷಲ್ ಆಗಿ dboss ಅವರು ಕೂಡ ಏನು ಅದಕ್ಕೆ ಒಂದು ಸ್ಪಂದನೆ ಮಾಡಿಲ್ಲ.
ಬಟ್ ಮ
ಯಾಕೆಂತಂದ್ರೆ ಈಗ ರಮ್ಯಾ ಅವರು ಒಂದು ಕಡೆ ಏನ್ ಮಾಡಿದ್ರು, dboss ಅಭಿಮಾನಿಗಳು ಹಂಗ್ ಮಾಡ್ತಾ ಇದಾರೆ, ಮೆಸೇಜ್ ಹಿಂಗ್ ಮಾಡ್ತಾ ಇದಾರೆ ಅಂತ ಒಂದಷ್ಟು ಜನ ಜೈಲ್ಗೂ ಕೂಡ ಹಾಕ್ಸುವಂತ ಒಂದು ಕೆಲಸವನ್ನ ಮಾಡಿದ್ರು, ಎಫ್ ಐ ಆರ್ ಹಾಕ್ಸಿ. ಅದಾದ ನಂತರ ಪ್ರಥಮ್ ಬರ್ತಾರೆ, ಅವರು ಅವರು ಎಗರಾಡ್ತಾರೆ dboss ಅಭಿಮಾನಿಗಳ ಬಗ್ಗೆ. ಆಮೇಲೆ ಇವಳು ಯಾರೋ ಸೋನು ಶೆಟ್ಟಿ ಅಂದ್ಬಿಟ್ಟು ಬರ್ತಾಳೆ, ಅವಳು dboss ಅಭಿಮಾನಿಗಳು ಹಂಗ್ ಮಾಡ್ತಾ ಇದಾರೆ ಹಿಂಗ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಆದ್ರೆ dboss ಅವರ ಕಡೆಯಿಂದ ಒಂದೇ ಒಂದು ರಿಯಾಕ್ಷನ್ ಕೂಡ ಇರ್ಲಿಲ್ಲ. ಅವ್ರಾಯ್ತು, ಅವ್ರ ದೇವಸ್ಥಾನ ಆಯ್ತು, ಅವ್ರ ಸಿನಿಮಾ ಆಯ್ತು, ಈ ಲೆವೆಲ್ಗೆ ಇದ್ದಂತವ್ರು dboss.
ನೋಡಿ ಸರ್, ಇವತ್ತು ರಮ್ಯಾ ಅವ್ರಿಗೆ ನಾನು ಹೇಳ್ತೀನಿ ನೋಡಿ, ಈಗ ನಾನು ಅವರು ರಮ್ಯಾ ಅವ್ರು ರಾಜಕೀಯದಲ್ಲೇ ಇದ್ದಾರೆ, ನಾನು ರಾಜಕೀಯದ ವಿಷಯ ತಗೊಂತೀನಿ. ಈಗ ನರೇಂದ್ರ ಮೋದಿ ಇದ್ದಾರೆ, ನಾನು ನರೇಂದ್ರ ಮೋದಿ ಅಭಿಮಾನಿ ಅಂತ ಅನ್ಕೊಳ್ಳಿ. ಈಗ ನರೇಂದ್ರ ಮೋದಿ ಫ್ಯಾನ್ ಪೇಜ್ ನಾನು ಯಾರೋ ಗೊತ್ತಿಲ್ಲ, ಹನ್ನೊಂದು ಪರ್ಸೆಂಟ್ ಕ್ರಿಯೇಟ್ ಮಾಡ್ತೀನಿ. ಈಗ ನರೇಂದ್ರ ಮೋದಿ ಹೆಸರಲ್ಲಿ ಮಾಡ್ಬಿಟ್ಟು ನಾನು ಬ್ಯಾಡ್ ಬ್ಯಾಡಾಗಿ ಮೆಸೇಜ್ ಮಾಡ್ತೀನಿ ಅಂದರೆ ಈ ವಿಷಯಕ್ಕೆ ನರೇಂದ್ರ ಮೋದಿ ಹತ್ರ ಹೋಗಿ ನೀವು ಸಾರಿ ಕೇಳಿಸ್ತೀರಾ? ಆಗುತ್ತಾ? ಹಾಂ, ಅಂದ್ರೆ ನಾವು ತಪ್ಪು ಮಾಡಿದ್ರೆ ನರೇಂದ್ರ ಮೋದಿಗೆ ಯಾಕೆ ಬಲಿಪಶು ಆಗಬೇಕು ಅಲ್ವಾ?
ಇಲ್ಲ.
ಅವ್ನು ಯಾರು, ಅವ್ನು ಅವ್ನು ಮೆಸೇಜ್ ಮಾಡಿರೋನು ಯಾರು ಅಂತಾನೆ ಗೊತ್ತಿಲ್ಲ. ಅವ್ನು ಯಾರು ಸರ್ ಹೋಗ್ಲಿ, ಯಾರು ಅವನು? dboss ಅಭಿಮಾನಿ ಅನ್ನೋದಕ್ಕೆ ಏನಿದೆ ಸರ್? ಇವತ್ತು dboss ಅಭಿಮಾನಿಗಳು ನೋವೇನು ಅಂತ ನಿಮಗೆ ಗೊತ್ತಿದೆ, ಯಾರು dboss ಅಭಿಮಾನಿಗಳು ಅಂತ. ನೋವಲ್ಲಿ ಕಣ್ಣೀರು ಹಾಕ್ತಿದಾರೆ ಸರ್, ಎಷ್ಟೋ ಜನ ಬೇಜಾರಾಗ್ತದೆ. ಅವ್ರ ಜೊತೆಯಲ್ಲಿದ್ದವ್ರು ಪಾಪ ಅವ್ರ ಸ್ಥಿತಿಗಳು ನೋಡೋಕ್ಕಲ್ಲ, ಆ ಸ್ಥಿತಿ ಇದೆ ಸರ್ ಅಣ್ಣನ ಜೊತೆ ಇರೋರ್ದೆಲ್ಲ ಪಾಪ. ಅಂಥದ್ರಲ್ಲಿ ಯಾರು ಅಂತ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಯಾರು ಬೇಕಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಮೆಸೇಜ್ ಮಾಡ್ಬೋದು ಹೇಳಿ. ಆ ಮೆಸೇಜ್ಗೆಲ್ಲ ಡಿ ಬಾಸನೇ ಕಾರಣ ಅಂದರೆ ಏನು ಸರ್? ಆ ಯಪ್ಪನ ಇಷ್ಟಪಡೋರು ಕೋಟ್ಯಾಂತರ ಜನ ಇದ್ದಾರೆ. ಈ ಹುಡ್ಸಿರೋ ತಂದೆ ಮಾತೇ ಯಾರು ಕೇಳಲ್ಲ ಕೆಲವೊಬ್ರು. ಹಾಂ, ಅಂಥದ್ರಲ್ಲಿ ನಿಜ ಹೇಳ್ತೀನಿ ಸರ್, ನಾನೊಬ್ಬ dboss ಅಭಿಮಾನಿಯಾಗಿ ನಿಜವಾಗ್ಲೂ ಹೇಳ್ತಿದ್ದೀನಿ, ನಾನು ಹೆಣ್ಮಕ್ಳಿಗೆ ನಮ್ಮ ಬಾಸ್ ಕೊಟ್ಟಂಗೆ ತುಂಬ ಮರ್ಯಾದೆ ಕೊಡೋಂಥವ್ನು, ಅವ್ರನ್ನ ಅವ್ರ ಗುಣಗಳನ್ನು ಒಳಪಡಿಸ್ಕೊಂಡಂಥವ್ನು ನಾನು. ನಾವು ಯಾವ ಹೆಣ್ಮಕ್ಳನ್ನು ಕೆಟ್ಟ ದೃಷ್ಟಿಯಿಂದ ನೋಡಲ್ಲ, ಗೌರವದಿಂದ ನೋಡ್ತೀವಿ, ಗೌರವದಿಂದ ಕಾಣ್ತೀವಿ. ಯಾವ ಹೆಣ್ಮಕ್ಳು ಕೆಟ್ಟದಾಗಿ ಮೆಸೇಜ್ ಮಾಡಲ್ಲ. ಯಾವನೋ ಆಗ್ದಿರೋನು ಕುತಂತ್ರ ನನ್ನ ಮಗ ಬಂದು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಮೆಸೇಜ್ ಮಾಡಿದ್ರೆ dboss ಅಭಿಮಾನಿಗಳು dboss ಹೆಂಗ್ ಸರ್ ಹೊಣೆ ಆಗ್ತಾರೆ? ಇದು ತಪ್ಪಲ್ವಾ ಸರ್ ಅಪಪ್ರಚಾರ ಮಾಡೋದು? ಹ್ಮ್ ಆಮೇಲೆ ಯಾರು ಇನ್ನೊಬ್ರು ಸೋನು ಗೌಡ ಅಂತೆ ಸರ್, ಸೋನು ಶೆಟ್ಟಿನ ಅವ್ರು ಯಾರೋ ಸೋನು ಶೆಟ್ಟಿ ಅಂತೆ, ಅವ್ರು ಹೇಳ್ತಾರೆ dboss ಹಾಗೆ ಹೀಗೆ ಅಂತ.
ಹ್ಮ್ ಸೋನು ಶೆಟ್ಟಿ. ಹ್ಮ್ ಹ್ಮ್
ಏನ್ ಸರ್ dboss ಬಗ್ಗೆ ಮಾತಾಡ?
ಇಲ್ಲ ನೋಡಿ, ಆಕೆ ಬಗ್ಗೆ ಏನು ಅಂತಂದ್ರೆ ಒಂದು ಕಂಪ್ಲೇಂಟ್ ಇರತಕ್ಕಂಥದ್ದು, ಆಕೆ ಸರಿಯಾದ ಬಟ್ಟೆಗಳನ್ನೇ ಹಾಕಲ್ಲ.
ಹೌದು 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 ಸರ್, ನಾನು ವಿಡಿಯೋ ನೋಡಿದ್ದೀನಿ ಸರ್, ನಾನು ಕೂಡ ವಿಡಿಯೋ ನೋಡಿದ್ದೀನಿ. ಆ ಥರ ಬಟ್ಟೆ ಹಾಕಿದ್ರೆ ಎಲ್ರು ಮೆಸೇಜ್ ಮಾಡ್ತಾರೆ ಸರ್, ಬೇಜಾನ್ ಜನ ಮೆಸೇಜ್ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ.
ಅಲ್ವಾ?
ಅದರಲ್ಲೂ ಯಾರು ನೋಡಿ ಆ ಮೆ ಅವ್ರ ಮೆಸೇಜ್ ಚಾಟ್ ಈಗ ಓಪನ್ ಮಾಡಿ ಒಂದು ವಿಡಿಯೋ ಬಿಡಕ್ಕೆ ಕೇಳಿ, ಸಾವಿರಾರು ಜನ ಮೆಸೇಜ್ ಮಾಡ್ತಾರೆ.
ಹ್ಮ್
ಸಾವಿರಾರು ಜನಗಳು ಯಾರ್ಯಾರು ಎಲ್ಲೆಲ್ಲಿಂದ ಇರ್ತಾರೆ ಅವ್ರನ್ನ ತಗೊಂಬಂದು dboss ಅಭಿಮಾನಿಗಳಿಗೆ dboss ಯಾಕೆ ಸರ್ ಹೋಲಿಸ್ತೀರಾ? ಹಾ, ಆ ಮೆಸೇಜ್ಗಳಲ್ಲಿ ಯಾರ್ಯಾರು ಎಲ್ಲರೂ ಇರಲ್ವಾ?
ಹ್ಮ್ ಹೌದು.
dboss fans ಒಂದೇನ ಇರ್ತಾರೆ? dboss fans ಮಾಡಕ್ ಸಾಧ್ಯನೇ ಇಲ್ಲ ಸರ್, ಅಲ್ವಾ?
ಹ್ಮ್ ಹ್ಮ್ ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ ನೀವ್ ಹೇಳ್ದ ಹಾಗೆ ಇವ್ರೆಲ್ರು ತುಂಬಾ ಜನ ಅಂದ್ರೆ dboss ಅವರ ಆಪೋಸಿಟ್ ಇರ್ತಕ್ಕಂಥವ್ರು, ಶತ್ರುಗಳು, ಅವ್ರೆಲ್ರು ಏನ್ ಮಾಡ್ತಾರೆ, dboss ಅಂತ ಹೆಸರು ಹಾಕೊಂಡಿರ್ತಾರೆ ಅವರ ನೇಮ್ ಅಲ್ಲಿ, ಪ್ರೊಫೈಲ್ ಅಲ್ಲಿ.
ಯಾರು?
ಆದ್ರೆ dboss ಅವರ ಹೆಸರಲ್ಲಿ, ಅಭಿಮಾನಿಗಳ ಹೆಸರಲ್ಲಿ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇರ್ತಾರೆ.
ಹೌದು ಸರ್. ನೋಡಿ, ಈಗ ನಮಗ್ ಆಗ್ದಿರೋಷ್ಟು ಕೆಲವು ಜನ ಇದ್ದಾರೆ, ಯಾರು ಅಂತ ನಿಮಗೂ ಚೆನ್ನಾಗಿ ಗೊತ್ತು.
ಹ್ಮ್
ಇದು ಕುತಂತ್ರ ಕೆಲಸ. ಈಗ ಅವರು ಫೇಕ್ ಪೇಜ್ ಮಾಡ್ಕೊಂಡು, ಫೇಕ್ I D ಮಾಡ್ಕೊಂಡು ಮೆಸೇಜ್ ಮಾಡ್ತಾ ಇದ್ದಾರೆ ಅಲ್ವಾ? ಈಗ ಅದನ್ನ ನೀವು ಅವ್ರಿಗೆ ಪ್ರಶ್ನೆ ಮಾಡ್ಬೇಕು. ನಿಮ್ಗೆ ಯಾರು ಮೆಸೇಜ್ ಮಾಡಿರ್ತಾರಲ್ಲ ಅವ್ರನ್ನ ಪ್ರಶ್ನೆ ಮಾಡ್ಬೇಕು. ಅದನ್ನ ಬಿಟ್ಟು ಈಗ ದೇವ್ರ ದೇವ್ರ ಗುಡಿಯಲ್ಲಿ ಇರುತ್ತೆ ಆಯ್ತಾ, ಯಾರೋ ಹೋಗ್ತಾರೆ ದೇವಸ್ಥಾನಕ್ಕೊಬ್ರು, ಆಗ್ದಿರೋರು ಹೋಗ್ತಾರೆ, ಆಗ್ದಿರೋರು ಹೋಗ್ತಾರೆ, ಹಂಗಂತ ದೇವ್ರ ಗುಡಿಗೆ ಹೋಗಿ ಕೇಳ್ತೀರಾ ನೀವು ಅಲ್ವಾ? ಬಂದವ್ರಿಗೆಲ್ಲ ಒಳ್ಳೇದ್ ಬಯಸ ಬಯಸ ಅವ್ನ್ ಸರ್ ದೇವ್ರು. ಹಂಗೆ dboss ಎಲ್ಲರಿಗೂ ಒಳ್ಳೇದನ್ನೇ ಬಯಸ್ತಾನೆ. ಯಾರು ಕೆಟ್ಟವ್ರು ಯಾರು ಅಂತಾನೆ ಗೊತ್ತಿಲ್ಲ, ಯಾರು ಹೆಂಗ್ ಬಂದ್ ಏನ್ ಮಾಡ್ತಾರಂತಾನೆ ಗೊತ್ತಾಗಲ್ಲ. ಹಾ, ನಮ್ ಜೊತೆಗಿರೋರೇ ನಮ್ಗೆ ಇದ್ ಮಾಡ್ತಾರೆ. ಅಂಥದ್ರಲ್ಲಿ ಯಾರ್ಯಾರು ಏನೇನ್ ಫೇಕ್ I ಡಿಗಳು, ಈ ಇವತ್ತು ಎಷ್ಟು ಫೇಕ್ I ಡಿಗಳಿದೆ ಸರ್, ಎಷ್ಟು ಜನ ಯಾವ್ಯಾವ ರೀತಿ ಯಾರಿಗೂ ಬಿಡಲ್ಲ, ಎಲ್ಲರಿಗೂ ಮೆಸೇಜ್ ಮಾಡ್ತಾರೆ.
ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, dboss ಅವರು ಹಿಂದೆನೂ ಕೂಡ ಇದೇ ವಿಚಾರವಾಗಿ ಜೈಲಿಗೆ ಹೋಗಿದ್ರು. ಆದ್ರೆ ಈ ಬಾರಿ ಒಂದು ಬೇರೆ ರೀತಿಯಾದ ಒಂದು ಓ, ಸಮಾಜಕ್ಕೆ ಬೇರೆ ರೀತಿಯಾಗಿ ಒಂದು ಇದು ನಮಗೆ ತೋರಿಸ್ತಾ ಬಂತು. ಅಂದ್ರೆ ನಿನ್ನೆಯಿಂದ ಏನು ಬದಲಾವಣೆಗಳಾಗಿದೆ ಅದೆಲ್ಲವೂ ಒಂಥರ ಎಲ್ಲೋ ನೋಡ್ತಾ ಇದ್ರೆ ಯಪ್ಪ ಏನಪ್ಪಾ ಇದು ಅನ್ನುವಂತ ಒಂದು ಸಿಚುವೇಶನ್ ಎಲ್ರಿಗೂ ಒಂದು ಅಲ್ಲಿ ಕ್ರಿಯೇಟ್ ಆಗ್ತಾ ಇತ್ತು.
ಸರ್ ಏನಂದ್ರೆ ಇವತ್ತು ಸಾಂಗ್ ರಿಲೀಸ್ ಆಗುತ್ತೆ ಅನ್ನೋ ತುಂಬಾ ಖುಷಿಯಲ್ಲಿದ್ವಿ ನಾವು.
ಹ್ಮ್ ಹ್ಮ್
ಆ ಥರ ಬೇರೆ ಒಂದು ಈ ಸಾಂಗ್ ಯಾವ ರೀತಿ ಇದೆ, ನಮ್ಮ ಸಾಂಗ್ ತುಂಬಾ ಎಂಜಾಯ್ ಮೋಡ ಮಾಡೋವಂಥ ಟೈಮ್ ಇದು.
ಹ್ಮ್ ಹ್ಮ್
ತುಂಬಾ ಈ ಸಾಂಗು ಎಂಜಾಯ್ ಪೂರ್ತಿ ಫುಲ್ ಖುಷಿಯಲ್ಲಿರೋಣ. ಇವತ್ತು ನಮ್ಮ ಸಾಂಗ್ ರಿಲೀಸ್ ಆಗ್ತಿದೆ, ಇವತ್ತು ಸ್ವಾತಂತ್ರ್ಯ ಬಂದ ದಿನಾಚರಣೆ, ಇವತ್ತೇ ರಿಲೀಸ್ ಆಗುತ್ತೆ ಅಂತೇಳಿ ಒಂದು ಖುಷಿಯಲ್ಲಿದ್ವಿ.
ಹ್ಮ್.
ಬಟ್ ಅದು ಇವತ್ತು ಬೇಡ ಅಂದ್ರೆ ಬೇಕು ಅಂತ ಇದೆಲ್ಲ ಮಾಡಿರೋದು ಅನ್ಸುತ್ತೆ.